ಶಾಕ್ ಆಗೋ ರೀತಿಲಿ ಇವತ್ತಿನ ಡೇ ಎಂಡ್ ಮಾಡಬೇಕಾದ್ರೆ ನಾನು ಅರ್ನಿಂಗ್ಸ್ನ ತೋರಿಸ್ತೀನಿ. ಇನ್ಸೆಂಟಿವ್ 1220 ಅಷ್ಟೇ, 20 ಕಿಲೋಮೀಟರ್ ಪರ್ ಅವರ್ ಅಷ್ಟೇ ಇದರ speed. Hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಮತ್ತೆ ಡ್ಯೂಟಿ ಮೇಲ್ಗಡೆನೆ, zomato ಡ್ಯೂಟಿ. ನೋಡಿ, ಇದು ಚಾಯೋಸ್ ಅಂತ ಇದೆ ಇಲ್ಲಿ ರೆಸ್ಟೋರೆಂಟು. ಆ ರೆಸ್ಟೋರೆಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಇಲ್ಲೊಂದು ಆರ್ಡ್ರ್ ಬಿದ್ದಿದೆ ಈಗ 35 ರುಪೀಸ್ಗೆ. ಆರ್ಡ್ರನ್ನ ಪಿಕ್ ಮಾಡಬೇಕು, ಇದು ಡ್ರಾಪ್ ಮಾಡಬೇಕು. ಈ ಆರ್ಡ್ರನ್ನ ಪಿಕ್ ಮಾಡೋಕ್ಕೋಸ್ಕರ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ನೀವೆಲ್ಲರೂ ಕೂಡ ನಿನ್ನೆಯ ವಿಡಿಯೋ 24 ಅವರ್ಸ್ ಲಾಗ್ ಚಾಲೆಂಜು, ಅಂದರೆ 24 ಅವರ್ಸು Zomato delivery boy ಆಗಿ ನಾನು ಸರ್ವೈವ್ ಆಗೋಕ್ಕಾಗತ್ತಾ ಅಥವಾ ಎಷ್ಟು ಅರ್ನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿದೆ. I hope ಆ ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. Let's go. So guys, ಇವಾಗ ನಾನು L&T boulevard apartments ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀನಿ. ಹೊರಗಡೆಯಿಂದ ಅಪಾರ್ಟ್ಮೆಂಟ್ನ ತೋರಿಸ್ತೀನಿ, ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ಸ್ ಯಾವ ರೀತಿ ಇರುತ್ತೆ ಅಂತ. ಬನ್ನಿ. ಸೊ ಗೈಸ್, ಇವಾಗ ಮೂರನೇ ಆರ್ಡ್ರನ್ನ ಡ್ರಾಪ್ ಮಾಡಿದ್ದೀನಿ. ಕಂಟಿನ್ಯೂಸ್ ಆಗಿ ಹಾಗೆ ಆರ್ಡ್ರ್ಗಳನ್ನು ಪಿಕಪ್ಪು ಡ್ರಾಪು ಮಾಡ್ತಾ ಮಾಡ್ತಾ ಇವಾಗ ಮೂರನೇ ಆರ್ಡ್ರನ್ನ ಡ್ರಾಪ್ ಮಾಡಿದ್ದೀನಿ. ಇವಾಗ ಮತ್ತೆ ಆರ್ಡ್ರನ್ನ ವೇಟ್ ಮಾಡ್ತಾಯಿದ್ದೀನಿ. ಮತ್ತೆ ಯಾವ ಆರ್ಡ್ರ್ ಬರುತ್ತೆ ಅದನ್ನು ಪಿಕ್ ಮಾಡಿ ಡ್ರಾಪ್ ಮಾಡಬೇಕು. ಬನ್ನಿ ಮುಂದೆ ನೋಡೋಣ ಮತ್ತೆ. ಸೊ ಗೈಸ್, ಎಷ್ಟೊತ್ತು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಮನೆಗೆ ಬಂದಿದ್ದೆ. ಇವಾಗ ರೆಸ್ಟ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಇವಾಗ 7 ಗಂಟೆ ಇವಾಗ ಹೋಗ್ತಾಯಿದ್ದೀನಿ ಮತ್ತೆ ಡೆಲಿವರಿ ಬಾಯ್ ಕೆಲಸಕ್ಕೆ. ನೋಡೋಣ, ಇವಾಗ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಮಾಡ್ತೀನಿ. 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಅಮೌಂಟ್ ಎಷ್ಟಾಗುತ್ತೆ ಮತ್ತು ನೀವೆಲ್ಲರೂ ಕೂಡ ತುಂಬಾ ಶಾಕ್ ಆಗೋ ರೀತಿಲಿ ಇವತ್ತಿನ ಡೇ ಎಂಡ್ ಮಾಡಬೇಕಾದ್ರೆ ನಾನು ಅರ್ನಿಂಗ್ಸ್ನ ತೋರಿಸ್ತೀನಿ. ಒಂದು ದಿವಸದಲ್ಲಿ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯನಾ ಅಂತ ಹೇಳ್ಬಿಟ್ಟು ನೀವೇ ಶಾಕ್ ಆಗ್ತೀರಾ. ಬನ್ನಿ, ಇವಾಗ ಹೋಗ್ತೀನಿ, ಹೋಗಿ ಮತ್ತೆ ನಮ್ಮ ಡ್ಯೂಟಿನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನೋಡೋಣ ಇವತ್ತು ಆರ್ಡರ್ ಕೊಡ್ತಾನಾ ಇಲ್ವಾ ಅಂತ ಹೇಳ್ಬಿಟ್ಟು. ರಂಜಾನ್ ಬೇರೆ, ಎಲ್ರಿಗೂ ಕೂಡ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. Let's start. So guys, ಇವಾಗ ಟೈಮ್ ಬಂದುಬಿಟ್ಟು ರಾತ್ರಿ 9:30. ಅಂದರೆ 9:30ಗೆ ಇನ್ನೂ ಒಂದು 5 ನಿಮಿಷ ಕಡಿಮೆ ಇದೆ, 9:25 ಈ ಥರ ಆಗಿದೆ. ಫಸ್ಟ್ ಏನು ಮಾಡ್ದೆ ಅಂದರೆ ನ್ಯೂ BL road ಕಡೆ ಹಾಕ್ದ. BL ರೋಡಿಂದ ಮತ್ತಿಕೆರೆ, ಮತ್ತಿಕೆರೆಯಿಂದ ಇವಾಗ ಮಲ್ಲೇಶ್ವರಂ ಹಾಕಿದ್ದಾನೆ.
ಸೊ ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು 9 ಗಂಟೆ. 2 ಅವರು ಕಂಟಿನ್ಯೂಯಸ್ ಆಗಿ ಆರ್ಡರ್ಸ್ಗಳು ಇದ್ದಿದ್ದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಕತೆ ಬಂದ್ಬಿಟ್ಟು ಫಸ್ಟ್ ಏನು ಮಾಡ್ದೆ ಅಂದರೆ, ನನ್ನನ್ನು ಸಹಕಾರ ನಗರದಿಂದ ಭದ್ರಪ್ಪ ಲೇಔಟು, ಭದ್ರಪ್ಪ ಲೇಔಟಿಂದ ಮತ್ತಿಕೆರೆ, ಮತ್ತಿಕೆರೆಯಿಂದ new BL road, new BL ರೋಡಿಂದ ಮಲ್ಲೇಶ್ವರಂ ಹಾಕಿದ್ದಾನೆ. ಇವಾಗ ಮಲ್ಲೇಶ್ವರಂವರೆಗೂ ತೊಗೊಬಂದಿದ್ದಾನೆ ಗುರು. ಇನ್ನೊಂದು 2-3 ಕಿಲೋಮೀಟ್ರ್ ಹೋದರೆ ಈ ಕಡೆಗೆ ಯಶವಂತಪುರ, ಆ ಕಡೆಗೆ ಮೆಜೆಸ್ಟಿಕ್ಕು, ರಾಜಾಜಿನಗರ, ಇಲ್ಲಿವರೆಗೂ ತೊಗೊಬಂದಿದ್ದಾನೆ. ಎಲ್ಲಿ ಕೊಡಿಗೆಹಳ್ಳಿ, ಎಲ್ಲಿ ಮಲ್ಲೇಶ್ವರಮು, ಎಲ್ಲಿ ರಾಜಾಜಿನಗರ? ರಾಜಾಜಿನಗರ ಇಲ್ಲಿಂದ ಇರೋದು ಬರೀ 1.7 ಕಿಲೋಮೀಟರ್ಸ್ ಅಷ್ಟೇ, ನೈಟ್ 9 ಗಂಟೆಗೆ. ಅದಕ್ಕೆ ಇವಾಗ ಅಂಗಡಿನ ಕ್ಲೋಸ್ ಮಾಡಿಬಿಟ್ಟು ರಿಟರ್ನ್ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋಗಿ ಮತ್ತೆ ಆನ್ಲೈನ್ ಬರ್ತೀನಿ. ಅಲ್ಲಿವರೆಗೂ ಆಫ್ಲೈನೇ, ಅಲ್ಲಿವರೆಗೂ ಯಾವುದೇ ಆರ್ಡ್ರನ್ನ ಅಕ್ಸೆಪ್ಟ್ ಮಾಡಲ್ಲ. ನೋಡೋಣ, ಇನ್ ಕೇಸ್ ಯಾವುದಾದ್ರೂ ದೊಡ್ಡದು ಚೆನ್ನಾಗಿರೋ ಆರ್ಡ್ರ್ ಬಂದರೆ ಅಕ್ಸೆಪ್ಟ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಬನ್ನಿ, ಮತ್ತೆ ನಾನು ನಿಮಗೆ ಸಿಗೋದು ಆ ಕಡೆಗೆ, ಕೊಡಿಗೆಹಳ್ಳಿ, ಸಹಕಾರ ನಗರ ಆ ಕಡೆಗೆ ಸಿಗ್ತೀನಿ. ಸೊ ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು ರಾತ್ರಿ 10 ಗಂಟೆ 30 ನಿಮಿಷ, ಅಂದರೆ 10:30 ಆಗಿದೆ. ಇವಾಗ ನಾನು ಡ್ಯೂಟಿನ ಕಂಪ್ಲೀಟ್ ಮಾಡಿದ್ದೀನಿ. ನಾನು ಲಾಸ್ಟು ವೀಡಿಯೋ ಮಾಡೋಕ್ಕಾಗಿದ್ದು ಮಲ್ಲೇಶ್ವರಮಲ್ಲಿದ್ದಾಗ. ಮಲ್ಲೇಶ್ವರಮಿಂದ ಅಲ್ಲಿಂದನೇ ಒಂದು ಆರ್ಡ್ರ್ ಸಿಕ್ತು, new BL road side. New BL road side ಆ ಆರ್ಡ್ರನ್ನ ತೊಗೊಂಡು ಅದನ್ನು ಪಿಕ್ ಮಾಡಿ ಮತ್ತು ಡ್ರಾಪ್ ಮಾಡಿ, ಅಲ್ಲೇ ನ್ಯೂ BL ಅಲ್ಲೇ ಡ್ರಾಪ್ ಇತ್ತು, ಎಲ್ಲ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಆ ಗಿಗ್ಗು ಕಂಪ್ಲೀಟ್ ಆಗೋವರೆಗೂ ಅಲ್ಲೇ ವೇಟ್ ಮಾಡಿದೆ. ಒಂದು 2-3 ಆರ್ಡ್ರ್ ಸಿಕ್ತು ಕಂಟಿನ್ಯೂಯಸ್ ಆಗಿ. ಅದಾದಮೇಲೆ ನಾನೇನು ಮಾಡಿದೆ ಅಂತಂದರೆ ಆಫ್ಲೈನ್ ಹೋಗ್ಬಿಟ್ಟೆ. ಅಂದರೆ 9:50ಗೆ ಆಫ್ಲೈನ್ ಹೋದೆ. 9:50ಯಿಂದ ಆ ಗಿಗ್ಗಲ್ಲಿ 10 ನಿಮಿಷ ಮತ್ತು ನೆಕ್ಸ್ಟ್ ಗಿಗ್ಗು 10 to 11 book ಮಾಡ್ಕೊಂಡಿದ್ನಲ್ಲ, ಆ ಗಿಗ್ಗಲ್ಲಿ 10 ನಿಮಿಷ ಟೈಮ್ ಸಿಕ್ತು. ಇರೋ 20 ನಿಮಿಷದಲ್ಲಿ ಇವಾಗ ನಾನು ಕೊಡಿಗೆಹಳ್ಳಿ ಮೇನ್ ಗೇಟ್ವರೆಗೂ ಬಂದಿದ್ದೀನಿ. ಇದು ಮುಂದ್ಗಡೆ ಕಾಣುತ್ತಿಲ್ಲ, ಆ ಒಂದು ಫ್ಲೈಓವರ್ನ ಕೆಳಗಡೆ ಹೋದರೆ ಇದು ಬಂದ್ಬಿಟ್ಟು ಕೊಡಿಗೆಹಳ್ಳಿ ಮೇನ್ ಗೇಟು. ಈ ಕಡೆ ನೋಡಿ, ರೋಡಲ್ಲಿ ಎಲ್ಲ ಗಾಡಿಗಳು ಯಾವ ರೀತಿ ಹೋಗ್ತಾ ಇದೆ ಅಂತ ನೈಟ್ ಇದ್ರು ಕೂಡ ಈ ಕಡೆಯಿಂದ ಬರ್ತಾ ಇದೆ ಗಾಡಿಗಳು. ಇದು ಬಂದ್ಬಿಟ್ಟು ಹೊಸದಾಗಿ ಆಗ್ತಾ ಇರುವಂಥ ಫ್ಲೈಓವರು. ಮೇ ಬಿ ನಂಗನ್ಸುತ್ತೆ ಮೆಟ್ರೋ ಆಗುತ್ತೆ ಅಂತ ಅನ್ಕೋತೀನಿ ಇಲ್ಲಿ. ಸಾಕಾಗೋಯ್ತು ಗುರು ಇವತ್ತಂತೂ. ಸ್ವಲ್ಪ ಬೆಳಗ್ಗೆ ಬೇಗನೆ ಸ್ಟಾರ್ಟ್ ಮಾಡಿದೆ. ನೋಡೋಣ ಒಂದು ದಿವ್ಸಕ್ಕೆ ಎಷ್ಟಾಗುತ್ತೆ, ಎಷ್ಟು ಆಗ್ಬೋದು ಅಂತ ಹೇಳ್ಬಿಟ್ಟು. ಇವತ್ತು ಇನ್ಸೆಂಟಿವ್ ಬೇರೆ ಜಾಸ್ತಿ ಕೊಟ್ಟಿದ್ದ, ಆ ಇನ್ಸೆಂಟಿವ್ ಕಂಪ್ಲೀಟ್ ಆಗುತ್ತೆ. ಒಂದು ದಿವಸ ಒಬ್ಬ Zomato Delivery boy ಕಷ್ಟಪಟ್ಟರೆ ಎಷ್ಟು ಸಿಗುತ್ತೆ ಅದೆಲ್ಲ ಕೂಡ ನೋಡಿದಾಗಾಯಿತು.
ಸೊ ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು ರಾತ್ರಿ 11 ಗಂಟೆ. ಇವಾಗ ಎಂಡ್ ಮಾಡಿದ್ದೀನಿ ಡ್ಯೂಟಿನ. PG ಹತ್ತತ್ರನೇ ಬಂದಿದ್ದೀನಿ, ಕೊಡಿಗೇಹಳ್ಳಿ ಮೇನ್ ಗೇಟ್ ಹತ್ರ. ಇವಾಗ ಹೋಗಬೇಕು. ಇವತ್ತಿನ ಒಂದು ಅರ್ನಿಂಗ್ಸು ಸೈಡಲ್ಲಿ ಬರ್ತಾ ಇರುತ್ತೆ ನೋಡಿ. ಎಷ್ಟಾಗಿದೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಅನಿಸುತ್ತೆ. 2400 ಹತ್ತತ್ರ, 5 ರೂಪಾಯಿನೋ 6 ರೂಪಾಯಿ ಕಡಿಮೆ ಆಗಿದೆ ಅಷ್ಟೇ. 2400 ಅಂದರೆ ಒಳ್ಳೆ ಅರ್ನಿಂಗ್ಸೇ ಇವತ್ತು. ಎಷ್ಟು ಅವರ್ ಡ್ಯೂಟಿ ಮಾಡಿದಾಗಾಯಿತು ಅಂದರೆ 12 ಅವರ್ಸ್ ಡ್ಯೂಟಿ ಮಾಡಿದಾಗಾಯಿತು. 12 ಅವರ್ಸ್ಗೆ ಒಳ್ಳೆ ಅರ್ನಿಂಗೇ ಇದೆ ಗುರು. 2400 ಅಂದರೆ ಅದು ಈ ಒಂದು ಗಾಡಿನ ಇಟ್ಕೊಂಡು, ಯೂಲು ಗಾಡಿ ಇದು ಬಂದ್ಬಿಟ್ಟು ಓಡೋದು ಕಿಲೋಮೀಟ್ರಿಗೆ 20 ಅಷ್ಟೇ, 20 ಕಿಲೋಮೀಟ್ರ್ ಪರ್ ಅವರ್ ಅಷ್ಟೇ ಇದರ ಸ್ಪೀಡು. ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಿಮಗೆಲ್ಲ ಗೊತ್ತಿರುತ್ತೆ ಗಾಡಿ ಬಗ್ಗೆ. ಇಂಥ ಗಾಡಿನ ಇಟ್ಕೊಂಡು ನಾನು ಇವತ್ತು 2400 ಅರ್ನ್ ಮಾಡಿದ್ದೀನಿ. ಅದು 12 ಅವರ್ಸ್ ಡ್ಯೂಟಿ ಮಾಡಿ. ಒಂದು ವಾರದಿಂದ ನಾನು zomato ಜಾಯ್ನ್ ಆಗಿ ಹತ್ತತ್ರ 10 ದಿವಸ, 8 ದಿವಸ ಆಗೋಗಿದೆ, 8 ದಿವಸ ಮೇಲಾಗಿದೆ. 8-9 ದಿವಸದಿಂದ ನಾನು ಮಾಡ್ತಾ ಇದ್ದಿದ್ದು 5 ಅವರು 6 ಅವರು ಅಷ್ಟೇ ಡ್ಯೂಟಿ ಮಾಡ್ತಾಯಿದ್ದೆ. ಎಡಿಟಿಂಗು, ಯೂಟ್ಯೂಬ್ದು ಸ್ವಲ್ಪ ಕೆಲಸ, ಆ ಕಂಟೆಂಟು ಸರ್ಚು, ಅದರಲ್ಲೇ ಕೆಲಸ ಹೋಗ್ಬಿಡ್ತಿತ್ತು ಯೂಟ್ಯೂಬ್ದು ರಿಲೇಟೆಡೇ. ಅದಕ್ಕೆ ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. 6 ಗಂಟೆ ಮ್ಯಾಕ್ಸಿಮಮ್ ಅಂದರೆ 7-8 ಗಂಟೆ ಮಾಡಿದ್ದೀನಿ. 8 ಗಂಟೆ ಲಾಸ್ಟು, ಒಂದು ದಿವಸಕ್ಕೆ 8 ಅವರು. ಅದರಲ್ಲೇ 800, 900, 1000 ಅಲ್ಲಿವರೆಗೂ ಆಗ್ತಾಯಿತ್ತು. ಬಟ್ ಇವತ್ತು ಇನ್ಸೆಂಟಿವ್ ಜಾಸ್ತಿ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಇವತ್ತು ನೋಡೋಣ, ಮಾಡೋಣ, ಕಂಪ್ಲೀಟ್ ಮಾಡೋಣ, ಅವ್ನು ಕೇಳಿರುವಂಥ ಕ್ರೈಟೀರಿಯಾ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದು. ಇದ್ದಿದ್ದು 14 ಗಿಗ್ಸ್ ಮಾಡಬೇಕು ಅಂತ, ಮತ್ತು 32 ಆರ್ಡರ್ ಮಾಡಬೇಕು ಅಂತ. ಕರೆಕ್ಟಾಗಿ 14 ಗಿಗ್ಸ್ನ ಮುಗಿಸಿದ್ದೀನಿ. 32 ಆರ್ಡ್ರನ್ನ ಕಂಪ್ಲೀಟ್ ಮಾಡಿ, 32 ಆರ್ಡ್ರನ್ನ ಕಂಪ್ಲೀಟ್ ಮಾಡಿದ್ದೀನಿ. ಇನ್ಸೆಂಟಿವ್ 1200, ಆರ್ಡ್ರ್ ಪೇ ಅಂದರೆ ಬಂದಿರೋ ಆರ್ಡ್ರ್ ಪೇ ಬಂದುಬಿಟ್ಟು 1200, ಎರಡು ಸೇರಿಬಿಟ್ಟು 2400 ಆಗಿದೆ. ಒಳ್ಳೆ ಅರ್ನಿಂಗೆ. 12 ಗಂಟೆಗೆ 1200 ಆರ್ಡ್ರ್ ಪೇ, ಬರೀ ಇನ್ಸೆಂಟಿವ್ ಬಿಟ್ಟು ಆರ್ಡ್ರ್ ಪೇನೇ 1200 ಅಂದರೆ ಗಂಟೆಗೆ 100 ರೂಪಾಯಿ ಅಂತ ಲೆಕ್ಕ. ಇನ್ಸೆಂಟಿವ್ ಎಲ್ಲ ಹಿಡಿದು ಗಂಟೆಗೆ 200 ರೂಪಾಯಿ ಲೆಕ್ಕ ಆಯಿತು. I hope ಈ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬರೀ ಅಂದ್ಕೊಳ್ಳೋದೇ ಆಯಿತು, ನಿಮ್ಗೆ ಯಾವಾಗ ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆಲ್ಲ ಟೈಮ್ ಕೂಡಿ ಬರಬೇಕು ನಿಮ್ಗೆ ಇಷ್ಟ ಆಗುವಂಥ ದಿನ. ಮತ್ತೆ ನಾಳಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, tata, bye bye.